ರಾಯಬಾಗ ತಾಲೂಕಿನ ಸೌದತ್ತಿ ಗ್ರಾಮ ಪಂಚಾಯಿತಿ ಭ್ರಷ್ಟಾಚಾರ ಬಗ್ಗೆ ಮಾಹಿತಿ ಕೇಳಿದ್ದು ತಪ್ಪಾಯಿತಾ? ಸೌದತ್ತಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಪಂಚಾಯಿತಿ ಅಧ್ಯಕ್ಷ, ಪ್ರಭಾವ ವ್ಯಕ್ತಿ ಹಾಗೂ ಸದಸ್ಯರಿಂದ ಭ್ರಷ್ಟಾಚಾರ ಬಗ್ಗೆ ಮಾಹಿತಿ ಕೇಳಿದ್ದಕ್ಕೆ ರಮೇಶ್ ಬನ್ನೆ ಎಂಬುವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿಸಿದ್ದಾರೆ. ಅಂಕಲಿಯಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡುತ್ತಿದ್ದ ವೇಳೆ ರಮೇಶ್ ಬನ್ನಿಯನ್ನು ಅಭಿವೃದ್ಧಿ ಅಧಿಕಾರಿ ಸಂಗಮೇಶ್ ನಾಮೇಗೌಡ ಹಾಗೂ ಪಂಚಾಯಿತಿ ಅಧ್ಯಕ್ಷ ಸದಸ್ಯರು ಕೂಡಿಕೊಂಡು ಬಲವಂತವಾಗಿ ಸೌದತ್ತಿ ಪಂಚಾಯಿತಿಗೆ ಕರೆದುಕೊಂಡು ಹೋಗಿ ಮಾಹಿತಿ ಕೇಳಿದ ವ್ಯಕ್ತಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನಿನ್ನ ನಿನ್ನ ಕುಟುಂಬ ಸಮೇತ ಬಂದೂಕಿನಿಂದ ಸುಟ್ಟು ಹಾಕುತ್ತೇನೆಂದು ಕೂಡ ಬೆದರಿಕೆ ಹಾಕಿರುತ್ತಾರೆ. ಪಂಚಾಯಿತಿ ಹಗರಣ ಬಗ್ಗೆ ಜನರಿಗೆ ತಿಳಿಸಿದರೆ ವಾಹನ ಹರಿಸಿ ಕೊಲ್ಲುವುದಾಗಿ ಬೆದರಿಕೆ ನೀಡಿದ್ದಾರೆ. ಈತ ಸಾರ್ವಜನಿಕ ಅಭಿವೃದ್ಧಿ ಅಧಿಕಾರಿನ ಅಥವಾ ಗುಂಡಾನ? ಈತನ ಜೊತೆ ಆ ಪ್ರಭಾವ ವ್ಯಕ್ತಿ ಯಾರು? ಹಲ್ಲೆ ಮಾಡಿದವರ ಮೇಲೆ ರಾಯ್ಬಾಗ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ರಾಯಬಾಗ ತಾಲೂಕಿನ ಬಾವನ ಸೌದತ್ತಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಗಳ ಕುರಿತು ಮಾಹಿತಿ ಕೇಳಿದ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿರುವ ಘಟನೆ ವರದಿಯಾಗಿದೆ. ಬಾವನ ಸೌದತ್ತಿ ಗ್ರಾಮದ ನಿವಾಸಿ ರಮೇಶ್ ಬನ್ನೆ ಅವರ ಗ್ರಾಮ ಪಂಚಾಯಿತಿ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ ಕುರಿತು ಮಾಹಿತಿ ಕೇಳಿದ್ದಕ್ಕಾಗಿ ಈ ದಾಳಿ ನಡೆದಿರುವುದಾಗಿ ಆರೋಪಿಸಲಾಗಿದೆ. ನಿನ್ನೆ ಬೆಳಗ್ಗೆ ಸುಮಾರು 11 ಗಂಟೆ ಸುಮಾರಿಗೆ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಪೊಲೀಸ್ ಠಾಣಾ ಎದುರುಗಡೆಯಲ್ಲಿರುವ ತನ್ನ ಗ್ಯಾರೇಜ್ನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಬಾವನ ಸೌದತ್ತಿ ಗ್ರಾಮ ಪಂಚಾಯಿತಿ ಪಿಡಿಒ ಸಂಗಪ್ಪ ಸಿದ್ದರಾಯ್ ನಾಮಗೌಡ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮಚಂದ್ರ ಕಲ್ಲಪ್ಪ ಕಾಟೆ, ಧೂಳ್ಗೌಡ ಪಾಟೀಲ್, ಅನಿಲ್ ಬೆಳಗಲಿ, ಬಿಲ್ ಕಲೆಕ್ಟರ್ ರಾಜು ಕೂಗೆ, ಚೇತನ್ ಕಾಟೆ ಮತ್ತು ಶಾಂತಿನಾಥ್ ಹಿರೇಗೌಡ ಪಾಟೀಲ್ ಇವರುಗಳು ಗುಂಪಾಗಿ ಸ್ಥಳಕ್ಕೆ ಆಗಮಿಸಿದ್ದಾರೆ ಎನ್ನಲಾಗುತ್ತಿದೆ. ಗ್ರಾಮಕ್ಕೆ ಹೋಗಿ ಚರ್ಚೆ ಮಾಡೋಣ ಎಂದು ಹೇಳಿ ರಮೇಶ್ ಅವರನ್ನು ಬಲವಂತವಾಗಿ ಬಾವನ ಸೌದತ್ತಿ ಗ್ರಾಮಕ್ಕೆ ಕರೆದುಕೊಂಡು ಹೋಗಲಾಗಿದೆ. ಪಂಚಾಯಿತಿಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಗುಂಪಾಗಿ ಹೊಡೆದು ಬಡೆದು ಮಾರಣಾಂತಿಕವಾಗಿ ಹಲ್ಲೆ ನಡೆಸಲಾಗಿದೆ.
ಹಲ್ಲೆ ವೇಳೆ ಎದೆಗೆ ಭಾಗಕ್ಕೆ ಕಾಲಿನಿಂದ ಜೋರಾಗಿ ಒದ್ದಿದ್ದು, ಬಟ್ಟೆಗಳನ್ನು ಹರಿದು ಹಾಕಲಾಗಿದೆ ಎಂದು ಆರೋಪ ಕೇಳಿಬಂದಿದೆ. ಇದಲ್ಲದೆ ಇನ್ನು ಮುಂದೆ ಮಾಹಿತಿ ಹಕ್ಕು ಅಧಿನಿಯಮ ಅಡಿಯಲ್ಲಿ ಗ್ರಾಮ ಪಂಚಾಯಿತಿ ಯಾವುದೇ ಮಾಹಿತಿಯನ್ನು ಕೇಳಿದರೆ ಅಥವಾ ಪಂಚಾಯಿತಿಯ ವಿರುದ್ಧ ಅಪಪ್ರಚಾರ ಮಾಡಿದರೆ ನಿನ್ನನ್ನು ಹಾಗೂ ನಿನ್ನ ಕುಟುಂಬವನ್ನು ಬಂದೂಕಿನಿಂದ ಸುಟ್ಟು ಹಾಕುತ್ತೇವೆ ಅಥವಾ ವಾಹನ ಅಪಘಾತ ಮಾಡಿಸಿ ಕೊಲ್ಲಿಸುತ್ತೇವೆ ಎಂದು ಜೀವ ಬೆದರಿಕೆ ಹಾಕಲಾಗಿದೆ ಎಂದು ದೂರಲಾಗಿದೆ. ನನ್ನ ಜೀವಕ್ಕೆ ಹಾನಿಯಾದರೆ ಇವರೆಲ್ಲರೂ ಕಾರಣ. ರಮೇಶ್ ಬನ್ನೆಯವರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸ್ ಅಧಿಕಾರಿಗಳು ತನಿಖೆ ಮುಂದುವರೆದಿದೆ.
ಸರ್, ಯಾವ ಊರು ರೀ?
ರಾಯಬಾಗ ತಾಲೂಕಾ ಸೌದತ್ತಿ ಗ್ರಾಮ.
ಏನಾಗೈತೆ ರೀ?
ನಾವು RTIದಾಗ ಮಾಹಿತಿ ಕೇಳಿದ್ದು ರೀ.
ಎಲ್ಲಿ ಕೇಳ್ರಿ?
ಬಾವಣ ಸೌದತ್ತಿಗೆ.
ಅದು ಯಾವ ಆಫೀಸ್ ರೀ?
ಬಾವಣ ಸೌದತ್ತಿ ಗ್ರಾಮ ಪಂಚಾಯತ್ಯಾಗ.
ಹ್ಞೂ, ಏನಂತ ಕೇಳ್ರಿ?
RTIದಾಗ ಮಾಹಿತಿ ಕೇಳಿ ಜನರಿಗೆ ಎಲ್ಲ ತಿಳ್ಸಕತ್ತಾನ ರೀ. ಅದನ್ನ ಯಾಕೆ ತಿಳಿಸ್ತಿ, ಅದನ್ನ ಯಾಕೆ ಗ್ರೂಪ್ದಾಗ ಬಿಡ್ತಿ, ಮೊಬೈಲ್ದಾಗ ಯಾಕೆ ಬಿಡ್ತಿ ಅಂತ ನಂಗೆ ಪ್ರಶ್ನೆ. ಒಂದು ವಿಷಯ ಏನಂದ್ರೆ, ಗ್ರಾಮ ಪಂಚಾಯತ್ PDO ಮತ್ತು ಅಧ್ಯಕ್ಷರು ನಮ್ಮ ಅಂಗಡಿಗೆ ಬಂದರು ಅಂಕ್ಲಿಗೆ ಇವತ್ತ.
ನಿಮ್ಮ ಏನು ನಿಮ್ಮದು ಊರು ಯಾವ್ರಿ?
ಸೌದತ್ತಿ ವಾಡಿ.
ಅಂಕಲಿಗೆ ಅಂದ್ರೆ ಏನು ಕೆಲಸ?
ಅಂಕ್ಲಿಗೆ ನಮ್ದು ಮೆಕ್ಯಾನಿಕಲ್ ಕೆಲಸ ಮಾಡ್ತಾನೆ ರೀ. ಮತ್ತು ಏನಾಗೈತಿ, ನಾನು ಎಲ್ಲರೂ ಕರ್ಕೊಂಬಂದ್ರು ಮತ್ತು ಇವರು ಎಲ್ಲರೂ ಸದಸ್ಯರು ಬಂದು ನನ್ನ ನಡು ಗುಂಪು ಕಟ್ಟಿ ನನ್ನನ್ನು ಸೌದತ್ತಿಗೆ ಕರೆದುಕೊಂಡು ಬಂದ್ರು.
ಎಲ್ಲಿಂದ ರೀ? ಅಂಗಡಿಯಿಂದ?
ಹಾಂ, ಅಂಕ್ಲಿಂದ ಸೌದತ್ತಿ ಕರ್ಕೊಂಡು ಬಂದು ನಿನ್ನ ಕೆಲಸ ಐತಿ ನಡಿ ಅಂತ ಹೇಳಿ ಇಲ್ಲಿ ಬಂದು ಎಲ್ಲರೂ ಕೂಡಿ ನನ್ನ ಮ್ಯಾಗ ಹಲ್ಲೆ ಮಾಡಿರು. ಅದು ಯಾರು ಅಂದರೆ ಗ್ರಾಮ ಪಂಚಾಯತ್ PDO.
PDO ಹೆಸರು ಏನ್ರಿ?
ಸಂಗಮೇಶ್ ನ್ಯಾಮಗೌಡ ಮತ್ತು ರೀ ಅಧ್ಯಕ್ಷ ರಾಮಚಂದ್ರ ಕಲ್ಲಪ್ಪ ಕಾಟೆ, ಆಯ್ತು ಚೇತನ್ ಕಾಟೆ, ದುಳ್ಗೊಂಡ ಪಾಟೀಲ, ಅಂತ ಶಾಂತಿನಾಥ್ ಪಾಟೀಲ, ಆಯ್ತು ರಮೇಶ್ ಬೆಳಗಲೆ, ಅನಿಲ್ ಬೆಳಗಲೆ ಮತ್ತು ರಾಜು ಕೂಗೆ, ಇವರೆಲ್ಲರೂ ಕೂಡಿ ನನ್ನ ಮ್ಯಾಗ ಹಲ್ಲೆ ಮಾಡ್ರು.
ಏನು ತರಸಲಾಗಿ ಏನು ಮತ್ತಿತ್ರ ಮಾಹಿತಿ?
ಇದು RTI ಮಾಹಿತಿ ಕೇಳೋಣ, ನನಗೆ ನೀ ಯಾಕೆ ಕೇಳ್ತಿ, ನೀ ಯಾಕೆ ಊರನ್ನ ಹೇಳ್ತಿ? ನಾ ಕೇಳಿ ನೀ ಪ್ರಶ್ನೆ, ಊರಾಗ ಗ್ರಾಮ ಸಭೆ ಮಾಡಿಲ್ಲ, ಇಷ್ಟು ವರ್ಷ ಆಯಿತು, ನೀವು ಗ್ರಾಮ ಸಭೆ ನಮ್ದು ನಾವು ಮಾಡ್ಕೊಂಡೆವು, ನೀ ಯಾರು ಕೇಳ್ತೀನಿ, ನೀ ಯಾರು ಕೇಳವ ಅನ್ನಂಗೆಲ್ಲ ಹಿಂಗೆ ಪ್ರಶ್ನೆ ಮಾಡ್ರು. ಹಿಂಗೆ ಕೇಳಕತ್ತ ನನ್ನ ಮ್ಯಾಗ ಎಲ್ಲರೂ ಕೂಡಿ ಹಲ್ಲೆ ಮಾಡ್ರು. ಮತ್ತೊಂದು ವಿಷಯ ಏನ, ಯಾವುದೇ ಗ್ರಾಮ ಪಂಚಾಯತಿ RTI ಮಾಹಿತಿ ತೊಗೊಂಡು ನಂಗೆ ತೋರ್ಸಿ ನಡಿ ಅಂತ ತೊಗೊಂಡೋಗಿ ನಾನು RTI ಮಾಹಿತಿ ಎಲ್ಲ ತಗೊಂಡು ಬಿಟ್ಟಿದ್ದಾರೆ ಅವ್ರು, ಅವ್ರ ಕಡೆನೇ ಇದಾವು.
ಏನೈತ್ರ ಅಂತಂದ್ರ?
ಇವತ್ತು ನಾಳೆ ಕೊಡ್ತೇನೆ ಅಂದ್ರೆ ಇನ್ನವರೆಗೂ ನನಗೆ ಕೊಟ್ಟಿಲ್ಲ.
ಇಲ್ಲಿ ಏನೈತ್ರ ಅಂತಂದ್ರ ಏನೈತ್ರ ಅದು ಎದ್ರ ಬಗ್ಗೆ ಏನ್?
ಪ್ರತಿಯೊಂದು ಕಾಮಗಾರಿ ಮಾಡಿದ ಬಿಲ್ಗಳು ಇದ್ದವು, ಅವು ಅವ್ರು ಕೊಟ್ಟದುನ GPS photo ಅವ ಇವ ಎಲ್ಲ ಬಿಲ್ಗಳು ಇದ್ದು, ಒಂದೇ ಕಾಮಗಾರಿ ಎರಡೆರಡು ಬಿಲ್ ಮಾಡಿದ್ದು.
ಅಂದ್ರೆ ಏನು ಭ್ರಷ್ಟಾಚಾರ ಆಗೈತೇನ್ರಿ ಅಲ್ಲಿ?
ಅಲ್ಲಿ ಭ್ರಷ್ಟಾಚಾರ ಆಗಿತ್ತು ಖರೆ ಖರೆ.
ಹ್ಞೂ.
ಈಗ ನಾವು ಪ್ರಶ್ನೆ ಕೇಳೋಣ, ನಮ್ಮ ಮ್ಯಾಗ ಹಲ್ಲೆ ಮಾಡತ್ತಾರು.
ಹ್ಞೂ.
ನನಗೆ ಜೀವ ಕೊಲೆ ಬೆದರಿಕೆ ಮತ್ತು ಗಾಡಿ ಹಾಸ್ತಾನಂತಾರು, ನಂಗೆ ಬಂದೂಕ್ ಐತಿ ನೀನು ಬಂದೂಕ್ಲೆ ಹಾರಿಸ್ತಾನಂತಾರು ಊರಾಗ.
ಹ್ಞೂ.
ಮತ್ತು ಎಲ್ಲರೂ ಇವ್ರು ಹಿಂಗೆ ಮಾಡಕತ್ರ ಜನಸಾಮಾನ್ಯನ ಹೆಂಗೆ ಇದನ್ನ ಮಾಡೋರ, ಬದುಕವ್ರ ಊರಾಗ? ಯಾರು ಕೇಳ್ರೆ ಅವ್ರ ಮನಿಗೆ ಜಗಳಕ್ಕೆ ಹೋಗ್ತಾರು.
ಯಾರು ಹೋಗ್ತಾರೆ ರೀ?
ಇವ್ರ ಅಧ್ಯಕ್ಷರ ಮತ್ತು ಇವ್ರು ಎಲ್ಲರೂ ಕೂಡಿ ಸದಸ್ಯರೆಲ್ಲ ಕೂಡಿ ಗ್ರಾಮ ಪಂಚಾಯತ್ PDO ಅದಕ್ಕೆ ಸಾಥ್ ಕೊಡ್ತಾನ.
ಹ್ಞೂ ಹ್ಞೂ. ಮತ್ತೀಗ ನಿಮ್ಮ ಮೇಲೆ ಹಲ್ಲೆ ಮಾಡ್ರಿ?
ನನಗೆ ಎದಿಗೆ ಮತ್ತು ಇವು ನಮ್ಮ ಜಾಕೆಟ್ ಎಲ್ಲ ಹರಿದಾರ ನೋಡ್ರಿ, ಇದೆಲ್ಲ ಹರಿದಾರು, ಇಲ್ಲಿ ಹರಿದಾರು, ಎಲ್ಲ ಗುಂಡೆಗಳೆಲ್ಲ ಹರಿದಾರು, ಎದಿಗೆ ಇಲ್ಲಿ ಬಡ್ದಾರು,
ಮತ್ತೀಗೇನು ಪೊಲೀಸ್ ಸ್ಟೇಷನ್?
ಜಗ್ಗಾಡ್ರು, ಎಲ್ಲರೂ ಕೂಡಿ ಬಡ್ದಾರ ನನಗೆ.
ಹ್ಞೂ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರೇನು ರೀ?
ಹಾ, ಪೊಲಿಟಿಷಿಯನ್ ಕಂಪ್ಲೇಂಟ್ ಕೊಡಿದ್ವಿ, FIR ಆಗೈತಿ ಈಗ.
ಹ್ಞೂ.
ಇಂಥ ಭ್ರಷ್ಟ ಅಧಿಕಾರಿ ನಮ್ಮ ಊರಾಗ ಇರಬಾರ್ದು. ಮತ್ತೊಂದು ಇಂಥ ಭ್ರಷ್ಟ ಅಧಿಕಾರಿನ ಪೈಲ ಸಸ್ಪೆಂಡ್ ಮಾಡಬೇಕು. ಇಂಥ ಅಧಿಕಾರಿಗಳು ನಾವು ಬಿಲ್ ಕಲೆಕ್ಟ್ ಕುಂದು ಎಲ್ಲ ಭ್ರಷ್ಟಾಚಾರದಾರ ಅಲ್ಲಿ ಒಳಗೆ.
ಹ್ಞೂ.
ಇನ್ನೂವರೆಗೆ 10 ಗಂಟೆಗಂತೂ ಯಾವತ್ತೂ ಬಂದಿಲ್ಲ. ಬರೋದ 12 ಗಂಟೆಗೆ ಬರ್ತಾರು, ಹೋಗೋದ 4 ಗಂಟೆಗೆ ಹೋಗ್ತಾರು. ಅಲ್ಲಿ ಕೇಳ್ರೆ ಆ ಆಫೀಸ ಈ ಆಫೀಸ ಸುಳ್ಳು ಹೇಳ್ತಾರು ಎಲ್ಲರೂ. ನಾವು ಕೇಳ ಯಾವುದು ಸಾರ್ವಜನಿಕರು ದಗದಾಗವಲ್ಲು. ಕೇಳ್ರೆ ಅದು ಆಗಿಲ್ಲ, ಈ ಫಂಡ್ ಬಂದಿಲ್ಲ, ಅದು ಬಂದಿಲ್ಲ, ಈ ಕೆಲ್ಸ ಇಲ್ಲ, ಇದ ಹೇಳ್ತಾರೆ ಎಲ್ಲರಿಗೆ. ನಾವು ನಮ್ಮಂಥ RTI ಮಾಹಿತಿ ಕೇಳ್ರೆ ನಮ್ಗೆ ಹಿಂಗೆ ಗುಂಡಾಗಿರಿ ಮಾಡ್ತಾರೆ ನಮ್ಮ ಮ್ಯಾಗ.
ಎಷ್ಟು ಕೋಟಿ ತನಕ ಏನು ಏನು ಭ್ರಷ್ಟಾಚಾರದ ಏನು ಕಂಡು ಕಂಡು ಬಂದೈತ್ರಿ?
ಕಮ್ಮಿತ್ ಕಮ್ಮಿ ಒಂದು 3-2 ಕೋಟಿ, ಒಂದು 3 4 5 4ರಿಂದ 5 ಕೋಟಿ ರೂಪಾಯಿ ಆಗಿರ್ತೈತಿ.
ಹೇಳ್ರಿ.
ಜಲಜೀವನ್ ಮಷಿನ್ ಅಂತೂ ಮಾಡಿದರು ಕೆಲಸ, ಒಂದು ಚಾವಿಗೆ ನೀರು ಬರೋಲ್ಲ ನೆಟ್ಟಗ.
ಹ್ಞೂ.
ಮತ್ತೊಂದು ಹೆಂಗೈತಿ, ಕರಿ ಪೈಪ್ ಹಾಕ್ಬೇಕಾಗಿತ್ತು, ಬಿಳಿ ಪೈಪ್ ಹಾಕಿದಾರೆ ಅದ್ರೊಳಗೆಲ್ಲ. ಒಬ್ಬರಿಗೆ ಎರಡೆರಡು ಚಾವಿ ಬಿಟ್ಟಿದಾರು.
ಆ ZP ವತಿಯಿಂದ ಬರೈತಲ್ಲ ರೀ ಜಲ ಜೀವನ್ ಮಿಷನ್?
ಅದು ಜಡಿಪತ್ತಿಂದ ಬರ್ತಿದ್ ಕರೆ. ನಮ್ಮ ಊರಾಗ ಸಾರ್ವಜನಿಕ ನಾವು ಕೃಷ್ಣಾ ನದಿ ನೀರು ತೀರದ ಹತ್ಯಾಕಿದ್ರೆ ನಮ್ಗೆ ನೀರು ಬರಲ್ಲ, 2 ದಿವ್ಸಕ್ಕೊಮ್ಮೆ ನೀರು ಬರ್ತಾವ್ರಿ.
ಹ್ಞೂ ಹ್ಞೂ.
ಅಂತ ವಾರಕ್ಕೆ ಒಂದು ಸರಿ ಮೋಟ್ರ್ ಸುಡ್ದಿದ್ದಾರೆ. ಎಂಥದ್ದು ಏನು ಮೋಟ್ರ್ ಕುಣಿಸ್ತಾರೋ ಏನೋ ಗೊತ್ತಿಲ್ಲ.
ಯಾವ ಮೋಟ್ರ್ ಅದ?
ಇವು ಹೊಳಿ ಮೋಟ್ರುಗಳು ನೀರು ಕುಡಿ ನೀರಿನ ಯೋಜನೆ, ಅವು ವಾರಕದಾಗ ಒಂದಲ್ಲ ತಿಂಗಳಿಗೆ ಹೋಗೋದಕ್ಕೊಂದು ಸುಡ್ತೈತಿ.
ಹ್ಞೂ.
ಅವು ಕೇಳೋಣ ನಮಗೆ 2 ದಿವ್ಸಕ್ಕೊಂದು ನೀರು ಬರ್ತೈತಿ. ಏನು ಮಾಡೋದ? 2 ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ ಇಲ್ಲ, 2 ಕಿಲೋಮೀಟ್ರ್ ಐತಿ ನಮ್ಗೆ. ನಮ್ಮ ಬಾವನ ಸೌದತ್ತಿಯಲ್ಲಿ ಎಲ್ಲ ಕಾಮಗಾರಿಗಳು ಎಲ್ಲೆಲ್ಲಿ ಅರ್ಧ ಕೆಲಸ ಮಾಡಿ ಎಲ್ಲೆಲ್ಲಿ ಮುಂದೆ ಕೆಲಸ ಮಾಡಿಲ್ಲ ಅದನ್ನು ಕೇಳೋಣ ಪ್ರಶ್ನೆ ಮಾಡೋಣ ನಮ್ಮ ಮ್ಯಾಗ ಹಲ್ಲೆ ಮಾಡಿದಾರು. ಮತ್ತು ತ್ಯಾಜ್ಯ ಘಟಕದ ಬಿಲ್ ಆಗೈತಿ, ಅದು ಕೆಲಸ ಕಾಮಗಾರಿ ಮಾಡಿಲ್ಲ.
ಹ್ಞೂ ಹ್ಞೂ. ಒಟ್ಟಿಗೆ ಏನು ನಿಮಗೆ ನ್ಯಾಯ ಸಿಗ್ಬೇಕಾಗಿತ್ತು ರೀ?
ಇಟ್ಟು ನ್ಯಾಯ ಸಿಗಬೇಕು. ನನ್ನ ಮ್ಯಾಗ ಯಾರು ಹಲ್ಲೆ ಮಾಡಿದಾರೋ ಅವ್ರಿಗೆ ಕಾನೂನು ಕ್ರಮ ಆಗಬೇಕು.
ಯಪ್.
ಮಾಡ್ತೇನ ಕೊಲೆ ಮಾಡ್ತೇವೆ ಅಂದರು. ಮತ್ತೊಂದು ವಿಷಯ ಏನ, ನನ್ನ ಮ್ಯಾಗ ಗಾಡಿ ಹಸ್ತಾನು, ಬಂದೂಕ್ ಐತಿ, ನೀನು ಬಂದೂಕ್ಲೆ ಹೊಡಿತೇವು, ಹಿಂಗೆಲ್ಲ ಗುಂಪುಗಾರಿಕೆಯಾಗಿ ನಮ್ಮ ಮನೆಗೆ ಬರತ್ತಾರು. ಏನಾದ್ರೂ ಆದ್ರೆ ಅವರೇ ಜವಾಬ್ದಾರಿ ನೇರವಾಗಿ.
ಏನಂದ್ರಿ ನಿಮ್ಮ ಹೆಸ್ರು ರೀ?
ಹಾಂ, ರಮೇಶ್ ಬೆನ್ನಿ, ಸೌದತ್ತಿವಾಡಿ.
ನಿಮ್ಮ ಹೆಸ್ರು ಏನು ರೀ? ರಮೇಶ್.